ಬರ್ರಿ, ಭಾಳ ದಿವ್ಸಕ್ಕೆ ಭೇಟಿ ಆದ್ರಲ್ಲ, ಆರಾಮದ್ರಿ?
ಓ ಮಲ್ಲು, ಬಾ ಮಲ್ಲು.
ನಿಮ್ಮ ಮನ್ಯಾಗ ಬಚ್ಚಲ್ದಾಗತ್ತಿ ಮಳೆ ಆಗೈತಿಲ್ರಿ?
ನಿಮ್ಮ ಮನ್ಯಾಗ ಆಗಿದ್ರೆ ನಮ್ಮ ಮನ್ಯಾಗೂ ಆಕೈತಿ ಮಲ್ಲು.
ನಮ್ಮ ಮನ್ಯಾಗ ಅಡಿಗೆ ಮನ್ಯಾಗ ಆಕತ್ತೇವು. ಅಲ್ಲೊಂದಿಟ್ಟು ಸೋರ್ತತ್, ಅವಾಗ ಗೊತ್ತಾಗತ್ತೆ ನಿನ್ನ ಮಳೆ ಆಗೈತೆ. ಆರಾಮದಿಲ್ಲ ಇವ? ಉಪ್ಪಿಟ್ಟು ತಿಂದೆ ಸಾಕು ಬಿಡೋದಿಲ್ಲ. ಮತ್ತು ಸಿರೋಳ್ ಲಸ್ಮವಿನ ಬಸ್ರಾಗ ಹೇಳತ್ತಲ್ಲ, ನಿನ್ನೇನು ಆಗ್ಯಾಳತ್ತವ.
ಯಾವಾಗ ಮಲ್ಲು? ನನಗೆ ಗೊತ್ತೇ ಇಲ್ವಲ್ಲ.
ಏ ಮತ್ತು ನೀ ಆದಾಗ ಆಕಿಗೆ ಹೇಳಿದ್ದೇನು? ಆಕೆ ಹೇಳಿರಕ್ಕಿಲ್ಲ ಆಕಿ. ಅದು ಹೋಗ್ಲಿ ಬಿಡು. ಇದು ಅಪ್ಪಾರು ಕಾರ್ ಗಾಡಿ ತೊಗೊಂಡು ಕೋಟಿಗೆ ಬಾತ, ಮತ್ತು ಅದು ಚಾವಿ ಕೊಡವ ಯವ, ಲಘು ಹೋಗ್ಬೇಕು ಅಲ್ಲಿ.
ಈ ಮಲ್ಲು ನೋಡಾಕ ಎಷ್ಟು ಚಂದ ಅದಾನ. ಹಿತ್ತಲ ಗಿಡದಾಗ ಹಣ್ಣಿಟ್ಟುಕೊಂಡು ಕಾಡಿಗೆ ಹುಡುಕಾಕ ಹೊಂಟೇನಲ್ಲ, ನಾನೆಂಥ ದಡ್ಡಿ ಅಂತೀನಿ. ಹೆಂಗೋ ಇವತ್ತು ಪೃಥ್ವಿರಾಜ್ ಬರೋ ಹಾಗೆ ಕಾಣೋದಿಲ್ಲ. ಇದೇ ಚಾನ್ಸನ್ನ ಈ ಮಲ್ಲುಗೆ ಯಾಕೆ ಕೊಡಬಾರ್ದು?
ಏನ್ ಮಗ ಲಡ್ಡು ಬಂದು ಬಾಯಾಗ ಬಿತ್ತ ಯವ್ವ, ಕಾಯಂ ಚಟನ ಐತನ ಈಗ ನೀನು?
ಇಲ್ವಲ್ಲ ಮಲ್ಲು,
ಆ ಒಬ್ಬ ಬಗ್ಗೆ ಮಾತಾಡೋದಳ ಇವ. ಹಸರುಗಳಿಗೆ ತೋ ಇವ ಆರಾಮಾಗತ್ತ, ಅದಕ್ಕೆ ಬಾಯ್ಕೆ ಎರಡು ಕೊಡ್ತಾರೆ. ಇದ ನಿಂದಿರ್ತತ, ಇನ್ನು ಅದು ನಿಂದ್ರಂಗಿಲ್ಲನ.
ಅದರ ಅವಶ್ಯಕತೆ ನಿನಗ್ ತಾನೇ ಇರೋದು.
ಮೊದಲು ಇತ್ತೇವು ನನಗೆ ಸಿಕ್ಕಂಗೆ ಜಾಡಿಸ್ತಿತ್ತು, ಅವಾಗ ತಗೋತಿದ್ನ ಕಡಿಮೆ ಆಗೈತಿ ಈಗ. ಅವಾಗ ಒಡ್ಡು ಗಂಟ್ಲೆ ಜಿಗುತಿತ್ತು ನೋಡು, 2 ಎಕರೆ ತಗೋದ್ ಬಿಟ್ಟಿತ್ತು. ನಿಮ್ಮ ಮನೆ ಕಡೆ ಬಂದಂಗಿಲ್ಲ, ಒಡ್ಡು ಎತ್ತರಿಗೆ ಹಾಕಿರ್ಲ ನೀವು. ಅತ್ತ ಬಂದಿಲ್ಲ ಬೇ ಅದು. ಸುರೋಳ್ ಲಕ್ಷ್ಮವ್ರ ಮನೆಗಿತ್ತು ಹೋಗಿತ್ತು ನೋಡು, ಅಲ್ಲಿ ತುಂಬಿತ್ತು ಅದೊಟ್ಟು. ಆಕೆ ಪರ್ಸಿ ತೊಳೆದೆಲ್ಲ ಸ್ವಚ್ಛ ಮಾಡ ಅಲ್ಲಿಗಿನ ಹಚ್ಚಿ ತೊಳ್ದಾಳಕ್ಕೆ. ಇದು ಯಾವ ಚಾವಿ?
ಚಾವಿ ಒಳಗಿದೆ, ಹೋಗ್ ತಗೋ ಮಲ್ಲು.
ಅದ್ಯಾಂಗ ಬೇ, ಕೆಲಸದವ್ರ ಮನೆ ಒಳಗೆ ಕರ್ಕೊಳ್ಳೋ ತಪ್ಪಾಕತ್ತೇವ. ನೀನ ಹೋಗಿ ಚಾವಿ ತಂದು ಕೊಡು.
ಯಾಕೆ ನೀನೇ ಹೋಗಿ ತಗೊಂಡ್ರೆ ಏನಾಗತ್ತೆ?
ಏ ಪಾಪ ನಿನ್ನ ದಗದ್ ಭಾಳ ಇದ್ದಂಗೆ ಕಾಣ್ತಾವ. ಆಯ್ತು ಹೇಳ್ಬೇ, ಚಾವಿ ಅರ ಎಲ್ಲೈತೆ ಹೇಳು.
ಬೆಡ್ರೂಮ್ನಲ್ಲಿ ಮಲ್ಲು.
ಯಾವ ಅನುಬಂಧವೋ ಜನುಮಗಳ ಬಂಧು, ಹೇಳದೇನೆ ಕೇಳದೆ.
ಬಾ ಬಲ್ವಾ, ಟೈಮ್ ಆಗೈತೆ. ಕಲ್ಗಟ್ಟಿಗೆ ಸರ್ ದೂರ ಮುಟ್ಬೇಕು. ಅಲ್ಲಿ ಒಟ್ಟವು ಅಲ್ಲಿ ಬೆಡ್ರೂಮಿಗೆ ಹೆಂಗೆ ನನ್ನ ಏನು ರೇಣುಕಾ ಸ್ವಾಮಿನ ಮಾಡಿ ಆ ಕರ್ದಲ್ಲಿ ಬರ. ಏ ಏನು ಬೇ, ಇಂದ ಬೆಡ್ರೂಮಿಗೆ ಬಾ ನಾಳೆಗೆ ಸಡ್ಡಿಗೆ ಬಾ. ಅವ್ನು ಸಡ್ಡಿಗೆ ಕೊಡ್ತಾನು, ನಿನ್ನ ಗಂಡಗೆ ಏನಾರು ಗೊತ್ತಾದ್ರೆ ನಾನು ಯಾರನ್ನಾರ ಅಮಾಯಕ ಸರಿ ಒಲ್ವಾ. ಚಾವಿ ತಂದು ಕೊಟ್ಟು ಪಟ್ನ, ಅವಸರ ಐತೆ ನಮ್ದು, ಏನೋ ಇದನ್ನ ಮುಟ್ಬೇಕು ನಾವು. ಚಾವಿ ತಂದು ಕೊಡು. ಆಕೇನು ಮಗದಿರ ಪಿಕ್ಚರ್ ಹೀರೋ ನಾ ಪ್ರಭಾಸ್ ಹಿಂಗೆ ಬೀಳು ನಾ ಇಲ್ಲಿ. ಆ ಚಾವಿ ಕೊಡ್ಲಿಲ್ಲ ಈ ಟುಪ್ಪೆ ದಿಪ್ಪೆ ಹಚ್ಚಿಬಿಡಾರ ನಾವು. ಮತ್ತೆ ಅತ್ಲ ನಾವು ಕೆಟ್ಟ ಚಿಕ್ಕಾಲ್ಗೊಂಡು ಮಂದಿ ನಾವು ಮತ್ತು ಕೆಟ್ಟ
ನೋಡ್ ಮಲ್ಲು, ಸುತ್ತಿ ಬಳಸಿ ಮಾತನಾಡೋ ಅಭ್ಯಾಸ ನನಗಿಲ್ಲ.
ಹೇಳ್ಬೆ. ಹೌದು
ನೀ ಮನಸ್ಸು ಮಾಡಿದ್ರ ಹದಿ ಹರಿಯದ ಯೌವನ ತುಂಬಿದ ಈ ದೇಹ ನಿಂದ ಕತ್ತಿ. ನೀ ಹೂ ಅಂದ್ರ ಸಾಕು, ಬೆಡ್ರೂಮ್ನ್ಯಾಗಿರೋ ನನ್ನ ಮಂಚದ ಮ್ಯಾಗ ಸುಖದ ಸುಪ್ಪತ್ತಿಗೆ ತೋರಿಸ್ತೀನಿ, ನಿನ್ನ ಅರಸನಂಗ ಇಟ್ಕೋತೀನಿ.
ಯವ್ವ, ಸಣ್ಣವಿದ್ರು ಒಂದು ಮಾತು ಕೇಳೋಂಗಾಗೈತೆ, ಕೇಳ.
ಕೇಳು.
ಕೆಲವೊಂದಿಷ್ಟು ಮನೆ ಶ್ರೀಮಂತರ ಹೆಣ್ಮಕ್ಳು ಹಿಂಗೆ ಇರ್ತೀರಿ.
ಹೆಂಗ್ ಮಲ್ಲು?
ಮನ್ಯಾಗ ಕಾರ್ ಗಾಡಿ ಓಡ್ಸೋನ್ ಮೇಲೆ ಲವ್ ಮಾಡೋದು, ಗಂಡ ಇರಾಕ್ಲೇನ ಇವು ತೋಟದಾಗ ಕೆಲಸ ಮಾಡೋನ್ ಲವ್ ಮಾಡೋದು, ನಮ್ಮಂಥ ಅಮಾಯಕ ಹುಡುಗರ್ನ ಹಂಗೆ ಹಿಂಗೆ ಮಳ್ಳು ಮಾಡಿ ಬಡ್ರನ್ನ ಮದುವೆ ಆಗೋದು, ಲವ್ ಮಾಡೋದು, ಲಾಸ್ಟಿಗೆ ಗಂಡುಗಳಿಗೆ ಏನಾರು ಗೊತ್ತಾತಂದ್ರೆ ನಮ್ಮಂಥ ಅಮಾಯಕರನ್ನ ಸಣ್ಣಂಗೆ ಮರ್ಡ್ರ್ ಮಾಡಿಸ್ಬಿಡುದು, ಇಲ್ಲ ದರ್ಗಾ ಜೈಲ್ನ್ಯಾಗ ಬುರ್ಗ ತೆಗಿಯಕ್ಕೆ ಹಚ್ಚಿಬಿಡುದು. ಬ್ಯಾಡ ತಾಯಿ, ಏನೋ ಕರೆದು ಉದ್ದೆ ಕೊಟ್ಟಾರ ದುಡ್ಕೊಂಡು ತಿನ್ನಾಕ್ತಾನ, ಅದಕ್ಕೂ ಕಲ್ಲು ಹಾಕ್ಬೇಡವ ಯವ್ವ.
ಮಲ್ಲು, ಈಗಾಗ್ಲೇ ನೀನು ಹುತ್ತದಲ್ಲಿ ಕೈ ಇಟ್ಟಿದ್ದೀಯ.
ಹೇಳ್ಬೆ.
ಈ ವಿಷ ಸರ್ಪಿಣಿಯ ಕೈಯಿಂದ ಕಚ್ಚಿಸ್ಕೊಂಡು ಸತ್ತು ಹೋಗಬೇಡ. ಬದುಕಬೇಕು ಅನ್ನೋ ಆಸೆ ನಿನಗಿದ್ರ ಒಂದೇ ಒಂದೇ ಸಾರಿ ನನ್ನ ಮನಸ್ಸಿನ ಆಸೆಯನ್ನ ಈಡೇರಿಸು. ನಿನಗೆಷ್ಟು ದುಡ್ಡು ಬೇಕೋ ಕೇಳು, ನಾ ಬಿಸಾಕ್ತೀನಿ. ಆದ್ರೆ ನನ್ನ ಕಾಮದ ಜ್ವಾಲಾಗ್ನಿಯನ್ನ ನಂದಿಸದೆ ಹಾಗೆ ಹೋಗ್ಬೇಡ. ಬಾ
ಅಯ್ಯೋ, ಹಾಗಾದರೆ ನಾನು ಹುತ್ತದಲ್ಲಿ ಕೈ ಇಟ್ಟು ಮುತ್ತೈದೆಯೇ? ಆಗಲಿ, ನನ್ನ ಪವಿತ್ರವಾದ ಸ್ಥೀಲವನ್ನು ಉಳಿಸಿಕೊಳ್ಳಲು ನಾನು ಹುತ್ತದಲ್ಲಿ ಕೈ ಹಾಕಿ ಕೆರ್ಯಾವನ್ನು ತೆಗೆದು ತೋರಿಸುತ್ತೇನೆ. ನೋಡ ಯವ್ವ, ರೊಕ್ಕ ರೂಪಾಯಿ ಐತೆ ಅಂದ ಮಾತ್ರಕ್ಕೆ ರೊಕ್ಕ ನಾಯಿ ಮುಂದೆ ಹೋಗಿದ್ರೆ ನಾಯೇ ತಿನ್ನಂಗಿಲ್ಲ. ಇನ್ನು ಅಂಥದ್ರೊಳಗೆ ಆ ರೊಕ್ಕ ರೂಪಾಯಿ ಆಸೆ ತೋರಿಸಿ ನನ್ನ ಒಳಗೆ ಹಾಕೋಬೇಕಂತ ಮಾಡಿ ಬ್ಯಾಡ ತಾಯಿ. ನಮ್ಮ ಅಪ್ಪ ಒಂದು ಮಾತು ಹೇಳ್ಯಾನ, ನೋಡಪ್ಪ ಗಂಡಸಂತ ಹುಡ್ಸಿನಿ ಅಂದ ಮೇಲೆ ದುಡಿದು ಬೆವರು ಸುರಿಸು, ಅದು ಇದು ಬಿಟ್ಟು ಇನ್ನೊಬ್ರು ಹೆಂಡ್ರ ನೋಡಿ ಜೊಲ್ಲು ಸುರಿಸ್ಬೇಡ ಅಂತ ಹೇಳ್ಯಾನ. ನನ್ನ ನಂಬ್ಕೊಂಡು ಕೆಲ್ಸಕ್ಕೆ ಇಟ್ಕೊಂಡಾರ, ಒಂದು ತನ್ನ ಹಾಕ್ಯಾರ. ಆ ಅನ್ನಕ್ಕೆ ದ್ರೋಹ ಬಗೆಯುವಂಥ ಕೆಲ ಮನುಷ್ಯ ನಾನಲ್ಲ ತಾಯಿ. ಏನೋ ಒಳ್ಳೆಯವ್ರ ಮನೆತನ ಅಂತೇಳಿ ಕೆಲ್ಸಕ್ಕೆ ಸೇರ್ಕೊಂಡೆ. ಆದ್ರೆ ನೀ ಹಿಂಗದಿ ಅಂತ ಗೊತ್ತಿದ್ದಿದ್ದಿಲ್ಲವ ಯವ್ವ. ನಿಮ್ಮ ಮನೇನೂ ಬೇಡ ಏನೂ ಬೇಡ, ಹೊಯ್ಕೊತ ಹೋಗ್ಕನ ಹೋಗನ.
ನೋಡ್ಮಲ್ಲು, ನನ್ನ ಮಾತನ್ನ ನಿರಾಕರಿಸಿ ಹೋದದ್ದಿ ಆದ್ರೆ ನೀನೀ ಮನೆ ಹೊಸ್ತಿಲನ್ನ ಸಹಿತ ದಾಟೋದಿಲ್ಲ. ಹುಷಾರ್. ನನ್ನ ಕಾಮದಾಹವನ್ನ ಈಡೇರಿಸಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನನ್ನ ಮಾವನನ್ನ ಈ ಮನೆಯಿಂದಾನೇ ಹೊರ ಹಾಕದೆ ನನ್ನ ಕಾಮದಾಹವನ್ನ ಈಡೇರಿಸಿಕೊಳ್ಳಲು ಎಲ್ಲಿ ನನ್ನತ್ತೆ ಅಡ್ಡಿ ಆಗ್ತಾಳೋ ಅಂತ ತಿಳಿದು ಅವಳ ಮೇಲೆ ಇಲ್ಲ ಸಲ್ಲದ ಆಪಾದನೆಯನ್ನ ಕೊಟ್ಟು ಭಿಕ್ಷೆ ಬೇಡಲು ರೋಡಿಗಟ್ಟದೆ. ಇಷ್ಟೆಲ್ಲ ಮಾಡಿದವಳು ನಾನು, ಇನ್ನು ನಿನ್ನಂಥವನು ನನಗ್ಯಾವ ಲೆಕ್ಕ? ನೋಡ್ಮಲ್ಲು, ನನ್ನ ಆಸೆಯನ್ನ ಈಡೇರಿಸದೆ ಹೋದ್ರೆ ಚೀರಾಡಿ ಜನ ಕೂಡಿಸ್ತೀನಿ, ನನ್ನ ಹಿಡ್ಕೊಳಕ್ ಬಂದಿದ್ದ ಅಂತ ಕಥೆ ಕಟ್ತೀನಿ. ಸಾಯೋವರೆಗೂ ಜೈಲು, ಜೈಲಿನಲ್ಲಿ ಕಂಬಿ ಎಣಿಸೋ ಹಾಗೆ ಮಾಡ್ತೀನಿ.
ಮಲ್ಲು, ಜೈಲ್ನಲ್ಲಿ ಬಿದ್ದು ಸತ್ತು ಹೋಗೋದಕ್ಕಿಂತ ಒಂದೇ ಒಂದು ಸಾರಿ ನನ್ನ ಮನಸ್ಸಿನ ಆಸೆಯನ್ನ ಈಡೇರಿಸು.
ಇಲ್ಲ ನನಗ ಅದು.
ಬಾ ಮಲ್ಲು.
ಏ ಬಿಡ್ಬೇ.
ರೀ, ಈ ಮಲ್ಲು.
Wow, fantastic fantastic. ಈ ನಿನ್ನ ಕಾಮ ಚಪಲತೆಯ ನಟನೆಯನ್ನು ಕಂಡು ಆಸ್ಕರ ಪ್ರಶಸ್ತಿ ಕೊಡ್ಬೇಕಾಯ್ತಾನೆ. ಯಾಕೆ ಈ ರೀತಿ ಮಾಡಿದೆ? ನನ್ನಿಂದ ಏನಾಗ್ಬೇಕಾಯ್ತು? ನನಗೆ ಯಾಕೆ ಮೋಸ ಮಾಡಿದೆ? ಹೇಳು.
ಹೇಳ್ತೇನ್ರಿ, ಅದು ಅದು ಇಷ್ಟು ದಿನ ಹಣದ ಮೇಲಿದ್ದ ವ್ಯಾಮೋಹದಿಂದ ನನ್ನ ತಾಯಿ ಹೇಳಿದ ಹಾಗೆ ಕೇಳ್ತಾನೆ ಬಂದೆ. ನನಗೆ ದುಡ್ಡಿರೋರು ಬೇಕಾಗಿತ್ತು, ಹುಡುಕ್ತಿದ್ದೆ. ಅಷ್ಟರಲ್ಲಿ ನಿಮ್ಮ ಪರಿಚಯವಾಯಿತು. ನಿಮ್ಮ ಹತ್ರ ಇರೋ ಸಿರಿ ಸಂಪತ್ತನ್ನ ದೋಚ್ಕೊಂಡು ಹೋಗೋದಕ್ಕೆ ಎಲ್ಲಿ ನನ್ನ ತಿಮ್ಮವ ಅಡ್ಡಿ ಆಗ್ತಾರೋ ಅಂತ ತಿಳಿದು ಅವರ ಮೇಲೆ ಇಲ್ಲ ಸಲ್ಲದ ಆಪಾದನೆಯನ್ನ ಕೊಟ್ಟು ಮನೆಯಿಂದಾನೇ ಹೊರ ಹಾಕ್ದೆ. ಇಷ್ಟಕ್ಕೆಲ್ಲ ನಾನೇ ಕಾರಣ. ದಯವಿಟ್ಟು ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬೇಡ್ರಿ.
ಸರಿ ಆಚೆ. ಕ್ಷಮೆ ಕ್ಷಮೆ ಅನ್ನುವ ಶಬ್ದ ನಿನ್ನ ಬಾಯಿಂದ ಬರಕೂಡುದು. ತು, ಹೆಣ್ಣಿನ ಮಾತು ಕೇಳಬಾರ್ದು, ನೆರಳಿನ ಬೆನ್ನು ಹತ್ತಬಾರ್ದು ಅಂತ ಈ ಹೆಣ್ಣು ಎಂಬ ಮಾಯೆಯ ಬೆನ್ನು ಹತ್ತಿ ನನ್ನ ಮುತ್ತಿನಂತ ರತ್ನಗಳನ್ನೇ ಕಳೆದುಕೊಂಡ ಪಾಪಿ ನಾನು. ನನ್ನ ಮನಸ್ಸನ್ನೇ ಕಲ್ಲು ಮಾಡಿ ಈ ಕೈಗಳಿಂದ ನನ್ನ ತಂದೆ ತಾಯಿಗಳನ್ನು ಹೊರಗೆ ಹಾಕಿದಲ್ಲ, ಎಂತ ಪಾಪಿ ನೀನು, ಎಂತ ಪಾಪಿ. ಆಯ್, ಇಷ್ಟೆಲ್ಲ ಮಾಡಿದ್ದು ನೀನು ಎತಕ್ಕಾಗಿ? ಬರೇ ದುಡ್ಡಿಗಾಗಿ, ದುಡ್ಡಿಗೋಸ್ಕರ ನೀನು ಈ ರೀತಿ ಮಾಡಿದಿ ಅಂದಾಗ ನನಗೆ ಎಂತ ಮೋಸ ಮಾಡಿಬಿಟ್ಟಿಯಾ? ದುಡ್ಡಿಗಾಗಿ ಸೂಳಿಯು ಕೂಡ ರಸ್ತೆಗಿಳಿದು ಬಂದು ನಿತ್ರೆ ಬೇಕಾದಷ್ಟು ದುಡ್ಡು ಗಳಿಸ್ತಾಳೆ. ಆ ಸುಳಿಗೂ ನಿನಗೂ ಏನು ವ್ಯತ್ಯಾಸ? ಅಲ್ಲ, ಗರತಿ ಎಂಬ ಪಟ್ಟಕ್ಕೂ ಸೂಳಿ ಎಂಬ ಪಟ್ಟಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ದುಡ್ಡಿಗಾಗಿ ನನ್ನನ್ನೇ ಇಟ್ಕೊಂಡಿಯಾಗ ನಾನ್ಯಾಕ್ ಬೇಕು ನಿನಗೆ? ನಾನು ಕಟ್ಟಿರುವ ಕರಮಣಿ ನಿನ್ನ ಕೊರಳಲ್ಲೇಕೆ ಬೇಕು? ಬಿಸಾಕೆ ಬಿಸಾಕೆ ಬಿಸಾಕೆ.
ತಾಳಿ? ಯಾವ ತಾಳಿ? ಎಲ್ಲಿದೆ ನಿನ್ನ ತಾಳಿ? ತಾಳಿ ಕಟ್ಟಿದರು ಗಂಡ ನೀನಲ್ಲ ಅಂದಮೇಲೆ ಈ ಕರಿಮಣಿಯ ಮಾಲೀಕ ನೀನಲ್ಲ, ಹಾ, ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನಾನಲ್ಲ. ಹೌದು, ಧರ್ಮೇಚ ಅರ್ಥೇಚ ಕಾಮೇಚ ನಾಥೇಚ ರಾಮಿ ಎಂದು ಸಪ್ತಪತಿ ತುಳಿದು ಈ ಸಮಾಜದ ಮುಂದೆ ನಿನ್ನನ್ನು ಕರೆದುಕೊಂಡು ಬರಲಿಲ್ಲ. ತಂದೆ ತಾಯಿ ಇಲ್ಲ, ಬಂಧು ಬಳಗುವಿಲ್ಲ, ಗುರು ಹಿರಿಯರು ಇಲ್ಲ, ಸಾಂಪ್ರದಾಯ ಮೊದಲೇ ನನಗೆ ಗೊತ್ತೇ ಇಲ್ಲ. ನಿನ್ನ ಕಾಮ ಚಪಲತೆಗಾಗಿ ನಿನ್ನ ಮಾತು ಕೇಳಿಕೊಂಡು ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮಾಲಿ ಬದಲಿ ಮಾಡಿಕೊಂಡು ಇವಳು ನನ್ನ ಹೆಂಡತಿ ಅಂತ ಈ ಮನೆಗೆ ಕರೆದುಕೊಂಡು ಬಂದೆ. ಮಹೇಂದ್ರನ ಹೆಂಡತಿ ಅಂತ ಈ ಸಮಾಜಕ್ಕೆ ಗೊತ್ತಿಲ್ಲ ಅಂದಾಗ ನೀನು ನನ್ನ ಸತಿಯಾಗಲು ಸಾಧ್ಯವೇ? ಆ ಕರಿಮಣಿ ಮಾಲೀಕ ನಾನಾಗಲು ಸಾಧ್ಯವೇ? ಇವಾಗ ಗೊತ್ತಾಗ್ತಾ ಇದೆ, ತಂದೆ ತಾಯಿ ಬಂಧು ಬಳಗ ಗುರು ಹಿರಿಯರು ಸಾಂಪ್ರದಾಯ ಪದ್ಧತಿಯಂತೆ ಗುರು ಹಿರಿಯರು ಗೊತ್ತುಪಡಿಸಿದ ಕನ್ಯೆಯನ್ನು ನಾನು ಮದುವೆ ಆಗಿದ್ರೆ ಈ ನನ್ನ ಬಾಳು ಬಂಗಾರವಾಗ್ತಾ ಇತ್ತು. ಹೆಣ್ಣಿನ ಮನಸ್ಸು ಹೂವಿನಂತೆ ಇರಬೇಕು ಹೊರತು ಹುಳು ತುಂಬಿದ ವಿಷದಂತೆ ಇರಬಾರ್ದು. ನಾನು ಸುಮ್ಮನೆ ಬಿಡಲ್ಲ, ನಾನು ಸುಮ್ಮನೆ ಬಿಡಲ್ಲ. ಹಲೋ, ನನಗೆ ತುಂಬಾ ಅನ್ಯಾಯ ಆಗಿದೆ, ನಾನು ಇವಳನ್ನು ಸುಮ್ಮನೆ ಬಿಡಲ್ಲ.
ಹೇಳ್ರಿಯಪ್ಪ.
ಆದ್ರೂ ನನ್ನ ತಂದೆ ತಾಯಿ ಎಲ್ಲಿದ್ರು ನಾನು ಹುಡುಕ್ಬೇಕು ಮೊದಲ.
ಆಯ್ತು ರೀ,
ಅವರ ಕಾಲು ಬಿದ್ದು ಕ್ಷಮೆ ಕೇಳಿಸ್ತೀನಿ. ಆದ್ರೆ ನಾನು ಬರೋವರೆಗೆ ಸ್ವಲ್ಪ ಮನೆ ಕಡೆ ಜೋಪಾನ, ಮನೆ ಕಡೆ ಜೋಪಾನ ಬಾರೆ.
ಆಯ್ತು ರೀ. ಮೊದ್ಲ ಇಟ್ಟು ಕಾಲ್ ಮರ್ಲೆ ಹೊಡ್ಕೋತಿದ್ರು, ನೀನು ಬಾಳೆ ಯಾಕೆ ಹಿಂಗಿರ್ತಿ? ಹೌದಲ್ಲ? ಸರ್ತ್ ನಿಂತು ಗೆಡ್ಡೆ ಕೊಟ್ರೆ ಹೆಂಗಂದಿ? ಒಂದು ವರ್ಷ ಊರು ಸನೇಕ ಬಂದಿರಬಾರ್ದು. ನಮ್ಮ ನೋಡಿ ಕಲೀರು, ನಮ್ಮ ನೋಡಿ ಕಲೀರಿ. ಒಂದು ಕ್ವಾಟ್ರ ಒಂದು ವರ್ಷ ಆತು ನೋಡಿ, ಹೊಳ್ಳೆ ಬಂದಿಲ್ಲ. ಅದು ಇದು ಬಿಡ್ತಾರ, ಅದು ಇದು ಬಿಟ್ಟು ಹಿಂಗೆ ಮಾಡ್ತತಿದ್ರೆ ಹೆಣ ಎತ್ಲಿ. ಏ ದೆನ್ಯಾನ್ ದಿಂಗ ಇಳಿಸ್ತೇಪ ಯಪ್ಪ. ಇದು ಒಂದು ಕ್ಷಣ ನನ್ನ ಮೇಲೆ ನನಗೆ ಜಿಬ್ಗುಪ್ಸೆ ಬಂದಿತ್ತು. ಅದೇ ಥರನಾಗಿ ಸ್ವಂತ ಊರಾದಂಥ ನನ್ನ ಚಿಕ್ಕಾಲ್ಗುಂಡಿಯ ಸರ್ವ ತಂದೆ ತಾಯಿಗಳಲ್ಲಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇಲ್ಲಿವರೆಗೆ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದಂಥ ನಾಟಕ ಶ್ರೀ ಕನಸು.